Parappana Agrahara ಜೈಲಿನಲ್ಲಿ darshan ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಎರಡು ಹೊಸ ಎಫ್ಐಆರ್ ಹಿನ್ನೆಲೆಯಲ್ಲಿ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗಿರುವಂಥದ್ದು. ಎರಡು ಹೊಸ ಎಫ್ಐಆರ್ ಆಗಿತ್ತು ನೋಡಿ. ರಾಜಾತಿಥ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸಿಗರೆಟ್ ಸೇದಿದ್ದು, ಇನ್ನೊಂದು ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದು, ಫೋನ್ ಅನ್ನ ಬಳಕೆ ಮಾಡಿದ್ದು, ಹಾಗೆ ರೌಡಿಗಳ ಜೊತೆ ಇದ್ದಿದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿದ್ವು. ಅದ್ರ ಬಗ್ಗೆ ವಿಚಾರಣೆ ಆಗಿದೆ. ಸಿಗರೆಟ್ ಸೇದಿದ್ದು, ಫೋನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಸ್ಥಳದ ಮಹಜರನ್ನ ಮಾಡಲಾಗಿದೆ. ರೌಡಿ ಶೀಟರ್ಗಳ ಜೊತೆ ಕುತ್ಕೊಂಡಿದ್ ಯಾಕೆ, ಸೆಲ್ನಲ್ಲಿ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ ಯಾಕೆ, ವಿಚಾರಣೆ ವೇಳೆ darshan ಏನ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ, ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಪ್ರಕರಣದ ಸಂಬಂಧ ನಿನ್ನೆ ರಾತ್ರಿ darshan ಅನ್ನ ವಿಚಾರಣೆ ಮಾಡಲಾಗಿದೆ. ನಿನ್ನೆ ರಾತ್ರಿ ವಿಚಾರಣೆ ಆಗಿದೆ darshan. ವೈರಲ್ ಫೋಟೋ ಬಗ್ಗೆ ನಟ darshan ಮಾಹಿತಿಯನ್ನ ಕೊಟ್ಟಿದ್ದಾರೆ. ವೈರಲ್ ಆಯ್ತಲ್ಲ ಆ ಫೋಟೋ ಬಗ್ಗೆ, ಯಾಕೆ ಕೂತ್ಕೊಂಡ್ರಿ, ನಿಮ್ಗೂ ಅವ್ರಿಗೂ ಹೆಂಗ್ ಪರಿಚಯ, ಸಿಗರೆಟ್ ತಂದು ಕೊಟ್ಟಿದ್ ಯಾರು, ಕಾಫಿ ತಂದು ಕೊಟ್ಟಿದ್ ಯಾರು, ಮಗ್ ತಂದು ಕೊಟ್ಟಿದ್ ಯಾರು, ಚೇರ್ ಹಾಕಿದ್ ಯಾರು, ಇದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡಲಾಗಿದೆ. ಆಗ darshan ಹೇಳಿಕೆ ಕೊಟ್ಟಿದ್ದಾರೆ, ಬೇಕು ಅಂತ ನಾಗನ್ ಜೊತೆಲಿ ಕೂತಿರ್ಲಿಲ್ಲ, ನಾನು ವಾಕಿಂಗ್ ಮಾಡ್ತಾ ಇದ್ದೆ, ಈ ಸಂದರ್ಭದಲ್ಲಿ ನಾಗ ಕರ್ದ, ನಾಗನೇ ಕರ್ಕೊಂಡು ಬಂದು ಕೂರ್ಸ್ಕೊಂಡ, ಸರ್ ಬನ್ನಿ ಅಂತ ಕರೆದಿದ್ದ ವಿಲ್ಸನ್ ಗಾರ್ಡನ್ ನಾಗ. ಉದ್ದೇಶಪೂರ್ವಕ ಅಲ್ಲ ಇದು, ನಾನು ಉದ್ದೇಶಪೂರ್ವಕವಾಗಿ ಅವನ ಜೊತೆನೇ ಹೋಗಿ ಕೂತ್ಕೊಬೇಕು ಅಂತ ಕೂತ್ಕೊಂಡಿರೋದಲ್ಲ, ಆಕಸ್ಮಿಕವಾಗಿ ಹೋಗಿ ಕೂತೆ, ವಾಕ್ ಮಾಡುವಂತ ಸಂದರ್ಭದಲ್ಲಿ ಕರೆದ್ನಲ್ಲ ಅನ್ಬಿಟ್ಟು ಹೋಗಿ ಕೂತೆ ಅಂತ ಹೇಳಿದ್ರು. ಕಾಫಿ ತೆಗೆದುಕೊಳ್ತೀರಾ ಅಂತ ಹೇಳಿದ್ದಕ್ಕೆ ಬೇಡ ಅಂತ ಹೇಳಿದೆ, ಗಂಟಲು ಸರಿ ಇಲ್ಲ, ಬಿಸಿ ನೀರು ತರಿಸಿ ಅಂತ ಹೇಳಿದೆ, ಸೊ ಹೀಗಾಗಿ ಬಿಸಿನೀರು ತಂದ್ಕೊಟ್ರು. ಸಿಗರೇಟ್ ಕೊಟ್ಟಿದ್ದು ನಾಗ ಅಂತ darshan ಮಾಹಿತಿಯನ್ನ ಕೊಟ್ಟಿದ್ದಾರೆ. ನನಗೆ ಸಿಗರೇಟ್ ಕೊಟ್ಟಿದ್ ಯಾರು ಅಂದ್ರೆ ಅದು ನಾಗ ಅಂತ darshan ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಆ ಹೇಳಿಕೆ ದಾಖಲಾಗಿದೆ. ಎರಡು ಪ್ರತ್ಯೇಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ಮಾಡಿದ್ರಲ್ಲ, ಈ ಸಂದರ್ಭದಲ್ಲಿ darshan ಹೇಳಿಕೆ ಕೊಟ್ಟಿರೋದನ್ನ ದಾಖಲು ಮಾಡ್ಕೊಂಡಿದ್ದಾರೆ, ಏನೇನಾಯ್ತು ಅಂತ. ಇನ್ನ ವಿಡಿಯೋ ಕಾಲ್ ಬಗ್ಗೆ darshan ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಕೊಠಡಿಯಲ್ಲಿ ಕುಳಿತಿದ್ದಾಗ ಒಬ್ಬ ವ್ಯಕ್ತಿ ಬಂದಿದ್ದ, ನಿಮ್ಮ ಅಭಿಮಾನಿ ಒಮ್ಮೆ ಮಾತಾಡಿ ಅಂತ ಹೇಳ್ದ, ಸೊ ಹೀಗಾಗಿ ಮಾತಾಡ್ದೆ ಅಂತ ವಿಡಿಯೋ ಕಾಲ್ಗೆ ಸಂಬಂಧಪಟ್ಟಂತೆ ಮಾತನಾಡಿರುವಂಥದ್ದು darshan. ಒಂದು ಸಿಗರೇಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾಗ ಕರ್ದ ಅಂದ್ರೆ ನಾನು ವಾಕ್ ಮಾಡ್ತಾ ಇದ್ದೆ, ನಾಗ ಕರ್ದ, ಸೊ ಹೀಗಾಗಿ ಹೋಗಿ ಕೂತ್ಕೊಂಡೆ. ಕಾಫಿ ಕುಡಿತೀರಾ ಸರ್ ಅಂತ, ಇಲ್ಲ ನನ್ ಗಂಟ್ಲು ಕೆಟ್ಟಿದೆ, ಬಿಸಿ ನೀರು ಕುಡಿ ಅಂತ ಕೇಳಿದೆ, ಸೊ ಹೀಗಾಗಿ ಬಿಸಿನೀರು ತಂದು ಕೊಟ್ಟ, ಸಿಗರೆಟು ಕೂಡ ನಾಗ ಕೊಟ್ಟಿದ್ದು ಅಂತ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದು. ಈಗ ಇನ್ನೊಂದು ಪ್ರಕರಣ ಫೋನಲ್ಲಿ ಮಾತನಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, ನಾನು ಕೂತ್ಕೊಂಡಿದ್ದೆ, ಕೊಠಡಿಯಲ್ಲಿ ಕೂತಿದ್ದಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಬಂದಿದ್ದ, ನಿಮ್ಮ ಅಭಿಮಾನಿ ಒಮ್ಮೆ ಮಾತಾಡಿ ಅಂದ. ನಾನು ಆತನಿಗೆ ಊಟ ಆಯ್ತಾ ಅಂತ ಕೇಳಿದ್ದಷ್ಟೇ, ಹೇಗಿದ್ದೀರಾ ಅಂತ ಕೇಳಿದಾಗ ಚೆನ್ನಾಗಿದ್ದೀನಿ ಅಂತಂದೆ. ನನಗೂ ಕಾಲ್ನಲ್ಲಿ ಮಾತನಾಡಿದ ವ್ಯಕ್ತಿಗೂ ಸಂಬಂಧ ಇಲ್ಲ ಅಂತ darshan ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಎರಡನೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊಬೈಲ್ ತಂದಿದ್ದ ವ್ಯಕ್ತಿ ರೌಡಿ ಶೀಟರ್ ಅನ್ನೋದು ಗೊತ್ತಿಲ್ಲ ನನಗೆ, ಆತ ಯಾವನು ಅನ್ನೋದೇ ಗೊತ್ತಿಲ್ಲ ನನಗೆ. 10ರಿಂದ 15 ದಿನಗಳ ಹಿಂದೆ ಮಾತನಾಡಿದ್ದು ನಾನು ಇಲ್ಲಿ ಯಾವುದೇ ಮೊಬೈಲನ್ನ ಬಳಸ್ತಾ ಇಲ್ಲ, ಅವನ್ಯಾರೋ ತಗೊಂಬಂದ, ಅವನು ತಗೊಂಬಂದ್ಬಿಟ್ಟು ಸರ್ ನಿಮ್ಮ ಅಭಿಮಾನಿ ಅಂತೆ ಮಾತಾಡಿ ಅಂತ ಹೇಳ್ದ. ಊಟ ಆಯ್ತಾ ಅಂತ ಕೇಳಿದೆ, ಚೆನ್ನಾಗಿದ್ದೀರಾ ಅಂತಂದ, ಹ್ಞೂ ಅಂತಂದೆ. ಅಷ್ಟು ಬಿಟ್ರೆ ಆತ ಯಾರು ಅಂತನೂ ಗೊತ್ತಿಲ್ಲ, ಆತ ರೌಡಿ ಶೀಟರ ಅನ್ನುವಂಥದ್ದು ಕೂಡ ನಂಗೆ ಗೊತ್ತಿಲ್ಲ ಅಂತ ದರ್ಶನ್ ಎರಡನೇ FIRಗೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ದರ್ಶನ್ಗೆ ಸಂಬಂಧಪಟ್ಟಂತೆ ಎರಡೂ ಪ್ರಕರಣದ ಹೇಳಿಕೆಯನ್ನ ಗಮನಿಸೋದಾದ್ರೆ ದರ್ಶನ್ ಪಾತ್ರ ಇಲ್ಲವೇ ಇಲ್ಲ, ಅಲ್ಲಿದ್ದಂಥವ್ರು ಕರೆದಿದ್ದಂಥ ಹಿನ್ನೆಲೆಯಲ್ಲಿ ನಾಗ ಕರೆದ ಹೋಗಿ ಕೂತ್ಕೊಂಡೆ, ಅವನೇ ಕಾಫಿ ಕೊಟ್ಟ, ಅವನೇ ಸಿಗರೇಟ್ ಕೊಟ್ಟ ಅಂತ ಹೇಳಿದ್ದಾರೆ. ಬಿಸಿನೀರು ಕೇಳಿದ್ದಂಥ ಕಾರಣಕ್ಕೋಸ್ಕರ ಬಿಸಿನೀರು ಕೊಟ್ರು ಅಂತ. ಇನ್ನ ಫೋನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೋ ಬಂದ, ಅವನು ಮಾತಾಡ್ಸ್ತಾ, ಅವನು ಅಭಿಮಾನಿ ಅಂತ ಹೇಳ್ದ, ಅದಕ್ಕೆ ನಾನು ಮಾತಾಡಿದ್ ಬಿಟ್ರೆ ಫೋನನ್ನ ನಾನು ಬಳಸ್ತಾ ಇಲ್ಲ ಅಂತ ಹೇಳುವ ಮುಖಾಂತರ ಅದಕ್ಕೊಂದು ಸ್ಪಷ್ಟನೆಯನ್ನ ಕೊಡುವಂತ ಕೆಲಸ ಆಗಿದೆಯಲ್ಲ. ಆ FIRಗಳಲ್ಲಿ ನಾಗನ ಹೆಸರು ಕೂಡ ಇದೆ, ಮತ್ತೊಂದ್ ಕಡೆ ಸತ್ಯನ ಹೆಸರಿದೆ, ಧರ್ಮನ ಹೆಸರು ಕೂಡ ಇದೆ. ಅವ್ರು ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ?
ಪೃಥ್ವಿ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಟ ದರ್ಶನ್ಗೆ ರಾಜ್ಯಾತಿಥ್ಯವನ್ನ ಕೊಡ್ತಿರುವಂತಹ ಬೆನ್ನಲ್ಲೇ ಎರಡು ಪ್ರತ್ಯೇಕವಾದಂತಹ FIRಗಳು ಕೂಡ ಪರಪ್ಪನ ಅಗ್ರಹಾರ ಪೊಲೀಸ್ ಸ್ಟೇಷನ್ ಅಲ್ಲಿ ನಟ ದರ್ಶನ್ ವಿರುದ್ಧವಾಗಿ ಕೂಡ ದಾಖಲಾಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರತ್ಯೇಕ ತಂಡಗಳಿಂದ ನಟ ದರ್ಶನ್ ಅನ್ನ ನಿನ್ನೆ ಎನ್ಕ್ವೈರಿಯನ್ನ ಕೂಡ ಮಾಡಿದ್ರು. ಒಂದು ನಟ ದರ್ಶನ್ಗೆ ಸಿಗರೇಟ್ ಮತ್ತು ಅಲ್ಲಿ ಚೇರುಗಳು ಯಾವ ರೀತಿಯಾಗಿ ಬಂತು ಅನ್ನುವಂಥದ್ರ ಕುರಿತಾಗಿ ಒಂದು ಕಡೆ ಇನ್ವೆಸ್ಟಿಗೇಷನ್ ಆಗ್ತಿದ್ರೆ, ಮತ್ತೊಂದು ಕಡೆ ನಟ ದರ್ಶನ್ಗೆ ವಿಡಿಯೋ ಕಾಲ್ ಮಾಡಿಸಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾದಂತಹ ಮತ್ತೊಂದು ಇನ್ವೆಸ್ಟಿಗೇಷನ್ ಕೂಡ ಆಗ್ತಿತ್ತು. ಮೊದಲನೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಇದನ್ನ ತಾನು ವಾಕ್ ಮಾಡ್ತಿದ್ದಂತ ಸಂದರ್ಭದಲ್ಲಿ ವಿಲ್ಸನ್ ಗಾರ್ಡನ್ ಆಗ ಅಲ್ಲಿ ಕೂತಿದ್ರು. ಇಲ್ಲಿ ಬನ್ನಿ ಅಂತ ಕರೆದ್ರು. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಹೋದೆ. ಈ ಒಂದು ವೇಳೆಯಲ್ಲಿ ಸಿಗರೇಟ್ ಬೇಕಂದ್ರು ಸಿಗರೇಟ್ ಕೊಟ್ರು. ಜೊತೆಗೆ ನಾನು ಕಾಫಿ ಕುಡಿತೀರಾ ಅಂದಂತ ಸಂದರ್ಭದಲ್ಲಿ ನನಗೆ ಕಾಫಿ ಗೇಡೆ, ಯಾಕಂದ್ರೆ ಗಂಟ್ಲು ಕೆಟ್ಟಿದೆ, ಆ ಒಂದು ಕಾರಣಕ್ಕೋಸ್ಕರ ಬಿಸಿನೀರ್ ಬೇಕು ಅಂತ ಹೇಳಿದೆ. ಅದರಂತೆ ಬಿಸಿನೀರನ್ನು ಕೂಡ ಅಷ್ಟೇ ಪ್ರೊವೈಡ್ ಮಾಡಿದ್ರು. ಬಿಸಿನೀರನ್ನು ಕುಡಿತಾ ನಾನು ಸಿಗರೇಟ್ ಸೇತಿದ್ನೆ ಹೊರತು ನನಗೂ ಈ ಒಂದು ರಾಜ್ಯಾತಿಥ್ಯಕ್ಕೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ ಮತ್ತು ನಾನು ಮತ್ತು ವಿಲ್ಸನ್ ಗಾರ್ಡನ್ ನಾಗನ್ ಜೊತೆ ಯಾವುದೇ ರೀತಿಯಾದಂತ ಸಂಪರ್ಕ ಇಲ್ಲ. ಕೇವಲ ವಾಕ್ ಮಾಡ್ತಿದ್ದಂತ ಸಂದರ್ಭದಲ್ಲಿ ಕರೆದ್ರಲ್ಲ ಅಂತ ಅಲ್ಲಿ ಹೋಗಿದ್ನೆ ಹೊರತು ಬೇರೆ ಯಾವುದೇ ರೀತಿಯಂತ ಉದ್ದೇಶ ಇಲ್ಲ ಅನ್ನುವಂಥದ್ದು ಮೊದಲನೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಈಗಾಗಲೇ ಪೊಲೀಸರಿಗೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಮತ್ತೊಂದು ಪ್ರಕರಣ ಏನು ಅಂತಂದ್ರೆ, ರೌಡಿ ಶೀಟರ್ ಧರ್ಮ ಏನಿದಾನೆ ಈತ ವಿಡಿಯೋ ಕಾಲ್ ನಲ್ಲಿ ಮತ್ತೋರ್ವ ವ್ಯಕ್ತಿಯ ಜೊತೆ ಮಾತನಾಡಿಸಿರುವಂತದ್ದು. ಈ ಒಂದು ಸಂದರ್ಭದಲ್ಲೂ ಕೂಡ ನಟ ದರ್ಶನ್ ಈ ಒಂದು ವಿಡಿಯೋ ಕಾಲ್ಗೂ ನನಗೂ ಕೂಡ ಯಾವುದೇ ರೀತಿಯಂತ ಸಂಬಂಧ ಇಲ್ಲ. ಯಾಕಂದ್ರೆ ನಾನು ನನ್ನ ಪಾಡಿಗೆ ನಾನು ನನ್ನ ಕೊಠಡಿಯಲ್ಲಿ ನಾನು ಕೂತ್ಕೊಂಡಿದ್ದಂತ ಟೈಮ್ನಲ್ಲಿ ಏಕಾಏಕಿ ಓರ್ವ ವ್ಯಕ್ತಿ ವಿಡಿಯೋ ಕಾಲ್ ನಲ್ಲಿ ಮಾತನಾಡ್ಕೊಂಡು ನನ್ನ ಕೊಠಡಿಗೆ ಬಂದಂತ ವ್ಯಕ್ತಿ ಏಕಾಏಕಿ ಬಾಸ್ ಇವ್ರು ನಿಮ್ಮ ಅಭಿಮಾನಿ, ನಿಮ್ಮ ಪಕ್ಕಾ ಅಭಿಮಾನಿ, ನಿಮ್ಮನ್ನು ಮಾತನಾಡಬೇಕು ಅಂತ ಹೇಳ್ತಿದ್ದೆ, ದಯವಿಟ್ಟು ಮಾತಾಡಿ ಅಂತ ಹೇಳ್ಬಿಟ್ಟು ನನ್ನ ಫೋರ್ಸ್ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಅಭಿಮಾನಿ ಅಲ್ವಾ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ನಾನು ಆ ಅಭಿಮಾನಿಯ ಬಳಿ ಮಾತನಾಡಿದೆ. ಹೇಗಿದೆಯಾ, ಚೆನ್ನಾಗಿದೆಯಾ ಮತ್ತು ನೀವ್ ಹೇಗಿದ್ರಿ, ಊಟ ಆಯ್ತಾ ಅಂತಂದ ಬಿಟ್ರೆ ಉಳಿದಂತೆ ಯಾವುದೇ ರೀತಿಯಂತ ಕಾನ್ವರ್ಸೇಷನ್ ಕೂಡ ಅಷ್ಟೇ ಆ ಒಂದು ವ್ಯಕ್ತಿಗೂ ನನಗೂ ಇಲ್ಲ. ಮತ್ತೆ ಇಲ್ಲಿ ಪ್ರಮುಖವಾಗಿ ನನ್ನ ಕೊಠಡಿಗೆ ಮೊಬೈಲ್ ಅನ್ನ ತಂದುಕೊಂಡಂತಹ ವ್ಯಕ್ತಿ ರೌಡಿ ಶೀಟರ್ ಧರ್ಮ ಅನ್ನುವಂಥದ್ರು ಕೂಡ ನನಗೆ ಯಾವುದೇ ರೀತಿಯಂತ ಮಾಹಿತಿ ಇಲ್ಲ. ಜೊತೆಗೆ ಆ ವಿಡಿಯೋ ಕಾಲ್ ಮಾತನಾಡಿರುವಂತಹ ವ್ಯಕ್ತಿ ಸತ್ಯ ಅನ್ನುವಂಥದ್ರ ಬಗ್ಗೆ ಕೂಡ ನನಗೆ ಯಾವುದೇ ಮಾಹಿತಿ ಇಲ್ಲ. ಮತ್ತು ಆ ಒಂದು ವಿಡಿಯೋ ಕಾಲ್ ಅನ್ನ ನಾನು ಬಹುತೇಕ ಒಂದು 10-15 ದಿನಗಳ ಹಿಂದೆ ಮಾತನಾಡಿರ್ಬೋದು. ಎಕ್ಸಾಕ್ಟ್ ಆದಂತ ಡೇಟು ಮತ್ತು ಟೈಮ್ ನನಗೆ ಗೊತ್ತಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಎರಡೂ ಪ್ರಕರಣದಲ್ಲೂ ತನಗೂ ಈ ಒಂದು ಪ್ರಕರಣಕ್ಕೂ ಯಾವುದೇ ರೀತಿಯಂತ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ನಟ ದರ್ಶನ್ ಸ್ಟೇಟ್ಮೆಂಟ್ ಅನ್ನು ಈಗಾಗಲೇ ಕೊಟ್ಟಿದ್ದಾರೆ. ಸದ್ಯಕ್ಕೆ ಎರಡೂ ಸ್ಟೇಟ್ಮೆಂಟ್ ಗಳನ್ನ ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. ಇವತ್ತು ಮತ್ತಷ್ಟು ಎನ್ಕ್ವೈರಿ ಮಾಡೋದಕ್ಕೂ ಕೂಡ ಅಧಿಕಾರಿಗಳು ಮುಂದಾಗ್ತಿರುವಂತದ್ದು. ಯಾಕಂದ್ರೆ ಮತ್ತೊಂದು ಕಡೆ ವಿಲ್ಸನ್ ಗಾರ್ಡನ್ ನಾಗನನ್ನು ಕೂಡ ಎನ್ಕ್ವೈರಿ ಮಾಡಬೇಕಾಗಿದೆ, ಮತ್ತೋರ್ವ ದರ್ಶನ್ ಮ್ಯಾನೇಜರ್ ನಾಗರಾಜ್ ಎನ್ಕ್ವೈರಿ ಮಾಡಬೇಕಾಗಿದೆ, ಮತ್ತು ಕುಳ್ಳು ಸೀನನ್ನು ಕೂಡ ಒಂದು ಪ್ರಕರಣದಲ್ಲಿ ಎನ್ಕ್ವೈರಿ ಮಾಡಬೇಕಾಗಿದೆ. ಇನ್ನೊಂದು ಪ್ರಕರಣ ಏನ್ ದಾಖಲಾಗಿತ್ತು, ಆ ಒಂದು ಪ್ರಕರಣದಲ್ಲಿ ರೌಡಿ ಶೀಟರ್ ಧರ್ಮನನ್ನು ಕೂಡ ಅಷ್ಟೇ ಇದೇ ಒಂದು ಪರಪ್ಪನಗ್ರಹ ಸ್ಟೇಷನ್ ಅಲ್ಲಿ ಇವತ್ತು ಎನ್ಕ್ವೈರಿ ಮಾಡೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂತಿದ್ದಾರೆ. ಮತ್ತೊಂದು ಕಡೆ ಬ್ಯಾಡ್ರಳ್ಳಿ ಪೊಲೀಸರು ಕೂಡ ಅಷ್ಟೇ ಈಗಾಗಲೇ ಸತ್ಯ ಏನಿದ್ದಾನೆ ರೌಡಿ ಶೀಟರ್ನ ಮಗ ಮತ್ತು ದರ್ಶನ್ ಜೊತೆ ವಿಡಿಯೋ ಕಾಲ್ ಮಾಡಿದಂತ ವ್ಯಕ್ತಿ, ಆತನನ್ನು ಕೂಡ ಅಷ್ಟೇ ಸ್ಥಳೀಯವಾಗಿ ಈಗಾಗಲೇ ಬ್ಯಾಡ್ರಳ್ಳಿ ಪೊಲೀಸರು ಕೂಡ ಅಷ್ಟೇ ಯಾವ ಒಂದು ಕಾರಣಕ್ಕೋಸ್ಕರ ವಿಡಿಯೋ ಕಾಲ್ ಮಾಡಿದೆ ಮತ್ತು ದರ್ಶನ್ಗೂ ನಿನ್ಗೆ ಯಾವ ರೀತಿಯಂತ ಸಂಬಂಧ ಅನ್ನುವಂತ ಕುರಿತಾಗಿ ಕೂಡ ಅಷ್ಟೇ ಇಲ್ಲಿ ಸ್ಥಳೀಯ ಪೊಲೀಸರು ಕೂಡ ಈಗಾಗಲೇ ಇಂಟ್ರಾಗೇಷನ್ ಅನ್ನ ಮಾಡ್ತಿರುವಂತದ್ದು.
ಓಕೆ.
ಒಟ್ಟಿನಲ್ಲಿ ಎರಡೂ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರ ಮೇಲೆಲ್ಲ ಅಲಿಗೇಷನ್ಸ್ ಬಂದಿದೆ ಎಲ್ಲರನ್ನೂ ಕೂಡ ಅಷ್ಟೇ ಪ್ರತ್ಯೇಕವಾಗಿ ವಿಚಾರಣೆ ಮಾಡ್ತಿದ್ದು. ದರ್ಶನ್ನ ವಿಚಾರಣೆ ನಿನ್ನೆ ಮುಗಿದಿದ್ದು, ಉಳಿದಂತವರ ವಿಚಾರಣೆಯನ್ನ ಇವತ್ತು ಮಾಡೋದಕ್ಕೆ ಪೊಲೀಸರು ಮುಂದಾಗಿರುವಂತದ್ದು.